ಮಾಳಿಕೆ 5, ಪುಸ್ತಕ Parichaya 53, ತಿಂಗಳ ವಿಶೇಷ, ಸರಣಿ ವಿಶೇಷ, ಕಲ್ಕಿ ಕೃಷ್ಣಮೂರ್ತಿಯವರ ಕಾವೇರಿಯ ಕುವರ ಪೊನ್ನಿಯನ್ ಸೆಲ್ವನ್. ಪುಸ್ತಕದ ಹೆಸರು ಕಾವೇರಿಯ ಕುವರ, ಸಂಪುಟ 2, ಭಾಗ 1. ಲೇಖಕರು ಕಲ್ಕಿ ಕೃಷ್ಣಮೂರ್ತಿ, ಅನುವಾದ ಪದ್ಮಿನಿ ಶ್ರೀನಿವಾಸ್, ಅಭಿಪ್ರಾಯ ಸರೋಜಾ ಗಡದ್, ಓದುತ್ತಿರುವವರು ಶ್ರುತಿ ಎಸ್ ಜೋಯಿಸ್. ಕಾದಂಬರಿ ಎರಡನೇ ಸಂಪುಟದ ಮೊದಲನೇ ಭಾಗ. ಕುಂದವೆ ತಂಜಾವೂರಿಗೆ ಬಂದದ್ದು ಸುಂದರ ಚೋಳರಾಜನಿಗೆ ತುಂಬಾ ಸಂತೋಷವಾಗಿತ್ತು. ಮಗಳೊಂದಿಗೆ ಚರ್ಚೆಗೆ ತೊಡಗಿದಾಗ ಪಟ್ಟಕ್ಕೆ ಬೇರೆಯವರನ್ನು ತರುವ ಸೂಚನೆ ಕೊಡುತ್ತಾರೆ. ಯಾರು ಎಂದು ಪ್ರಶ್ನಿಸಿದಾಗ ಚಿಕ್ಕಪ್ಪ ಮಧುರಾಂತಕನಿಗೆ ಎಂದ ಅವರಿಗೆ ಕುಂದೈವೆ, ಅಪ್ಪ ನೀವು ಕಾಯಿಲೆ ಮಲಗಿದ್ದರಿಂದ ಇವರೆಲ್ಲರೂ ಭಯಂಕರವಾದ ದ್ರೋಹ ಮಾಡುತ್ತಿದ್ದಾರೆ ಎಂದಾಗ ಸುಂದರ ಚೋಳರು ಖುಷಿಯಾಗಿ ಹಾಗೇ ಆಗಲಿ ಅನ್ನುತ್ತಾರೆ. ಕುಂದವೆ ದಿಗ್ಭ್ರಾಂತಳಾಗುತ್ತಾಳೆ. ಈ ಶಾಪವಿರುವ ರಾಜ್ಯ ನನ್ನ ಮಕ್ಕಳಿಗೆ ಬೇಡ ಎನ್ನುತ್ತಾ ಸುಂದರ ಚೋಳ ತನ್ನ ಹಿಂದಿನ ಕಥೆಯನ್ನು, ಅಂದರೆ ತಾನು ರಾಜನಾಗುವುದಕ್ಕೆ ಮುನ್ನ ನಡೆದ ಕುತೂಹಲಕರ ಘಟನೆಯನ್ನು ಹೇಳಿಕೊಳ್ಳುತ್ತಾನೆ. ಕಡಲನ್ನು ದಾಟಿ ಚಿಕ್ಕ ಪಡೆಯ ಸೈನ್ಯದ ನಾಯಕತ್ವದೊಂದಿಗೆ ಲಂಕಾದ್ವೀಪಕ್ಕೆ ಹೋದ ಯುವಕ ಸುಂದರನ ಸೈನ್ಯ ಸೋಲು ಕಂಡಿತು. ಸೋತು ಹೋದ ಸೈನ್ಯದಲ್ಲಿ ಜೀವದೊಂದಿಗೆ ತಪ್ಪಿಸಿಕೊಂಡು ಬಂದವರು ಬಂದರಿಗೆ ಸೇರುತ್ತಾರೆ. ತಾಯ್ನಾಡಿಗೆ ಹೋಗಲು ಅವರು ಸಿದ್ಧರಾಗಿದ್ದರು. ಆದರೆ ಆ ಯುವಕನಿಗೆ ಮಾತ್ರ ಹಿಂತಿರುಗಲು ಇಷ್ಟವಾಗಲಿಲ್ಲ. ಅವನು ಕುಲವನ್ನು ಸೇರಿದವರು ಮಹಾವೀರರು ಎಂದು ಪ್ರಸಿದ್ಧಿಗೊಂಡವರು. ಆ ಹಿರಿಮೆಗೆ ತನ್ನಿಂದ ಅಪಕೀರ್ತಿ ಬರುವುದು ಎನ್ನುವುದೇ ಕಾರಣ. ಸ್ವಲ್ಪ ದೂರದಲ್ಲಿ ಸುಂದರವಾದ ದ್ವೀಪವೊಂದು ಕಾಣಿಸುತ್ತದೆ. ಯುವಕನು ಬೇರೆ ಯಾರಿಗೂ ಗೊತ್ತಾಗದಂತೆ ಕಡಲಿನಲ್ಲಿ ಮೆಲ್ಲನೆ ಧುಮುಕಿ ಈಜುತ್ತಲೇ ಹೋಗಿ ದ್ವೀಪದ ದಡ ಸೇರುತ್ತಾನೆ. ಹಡಗು ಕಣ್ಣಿಗೆ ಮರೆಯಾಗುವವರೆಗೂ ಕಾಯುತ್ತಿದ್ದ ಅವನು ನಂತರ ಒಂದು ಮರದ ಮೇಲೇರಿ ಅದರ ಒಂದು ಕೊಂಬೆಯ ಮೇಲೆ ಕುಳಿತುಕೊಂಡು ಸುತ್ತಮುತ್ತ ನೋಡುತ್ತಾ ಆ ದ್ವೀಪದ ಸೌಂದರ್ಯವನ್ನು ಸವಿಯುತ್ತಾ ಕೊಂಬೆಗೆ ಆತುಕೊಂಡು ಕುಳಿತಲ್ಲೇ ತನ್ನ ಭವಿಷ್ಯದ ಬಗ್ಗೆ ಹಗಲುಗನಸು ಕಾಣುತ್ತಿದ್ದ. ಇದ್ದಕ್ಕಿದ್ದಂತೆ ಮನುಷ್ಯನ ಧ್ವನಿಯಲ್ಲಿ, ಅದು ಹೆಣ್ಣಿನ ಧ್ವನಿಯಲ್ಲಿ ಒಂದು ಕೂಗು ಕೇಳಿಸಿತು.
ತಿರುಗಿ ನೋಡುತ್ತಾನೆ ಯುವತಿಯೊಬ್ಬಳು ಕೂಗುತ್ತಾ ಓಡಿಬರುತ್ತಿದ್ದಳು. ಅವಳನ್ನು ಓಡಿಸಿಕೊಂಡು ಭಯಂಕರವಾದ ಕರಡಿಯೊಂದು ಓಡಿಬರುತ್ತಿತ್ತು. ಅವನು ನೋಡುತ್ತಿರುವ ಹಾಗೆಯೇ ಆ ಕರಡಿ ಆ ಹೆಣ್ಣನ್ನು ಸಮೀಪಿಸುತ್ತಾ ಇತ್ತು. ಮುಂದೆ ನಡೆಯುವ ಘಟನೆಗಳು ಅವನ ಜೀವನದ ಅತ್ಯಂತ ಸುಖ ಸುಂದರ ಸಮಯ. ಆಕೆ ಮೂಕ ಹೆಣ್ಣೆಂದು ಅರಿತನಾದರೂ ಅವಳ ಸಂಗವೇ ಇದ್ದುಬಿಟ್ಟ ರಾಜ. ಆದರೆ ಆ ಸಂತೋಷದ ಸಮಯ ಹೆಚ್ಚು ದಿನ ಉಳಿಯುವುದಿಲ್ಲ. ಏಕೆ? ಇದನ್ನು ತಿಳಿಯುವುದಕ್ಕೆ ಕಾದಂಬರಿಯೇ ಓದಬೇಕು. ಹಾಗೆ ಅಲ್ಲೇ ಇದ್ದುಬಿಟ್ಟ ಸುಂದರ ಚೋಳನನ್ನು ತನ್ನ ವಂಶದ ಹಿರಿಯರು ಮತ್ತೆ ಹುಡುಕಿ ಅವನನ್ನು ರಾಜ್ಯಕ್ಕೆ ಹಿಂತಿರುಗುವಂತೆ ಒತ್ತಾಯಿಸಲು ಕಾರಣವೇನು? ಇದೆಲ್ಲ ಹೇಳುವಲ್ಲಿ ಚೋಳ ವಂಶದ ಕೆಲವು ರಾಜಕೀಯ ಸಂಗತಿಗಳು, ರಾಜ್ಯದ ಸುಂದರ ಚೋಳನಿಗೆ ಸಿಗುವ ಪರಿಸ್ಥಿತಿಯ ವಿವರಣೆ ಇದೆ. ಆದರೆ ಲಂಕೆಯಲ್ಲಿನ ಈ ಘಟನೆ ಸುಂದರ ಚೋಳನ ಈಗಿನ ಮುಪ್ಪಿನ ಸಮಯದಲ್ಲಿ ಅವನ ಮಾನಸಿಕ ಅಸ್ವಸ್ಥತೆಗೆ ಹೇಗೆ ಕಾರಣವಾಗುತ್ತದೆ ಎನ್ನುವುದೇ ಈ ಭಾಗದ ಒಂದು ಪ್ರಮುಖ ಸಂಗತಿ. ಇತ್ತ ಸಮುದ್ರಕ್ಕೆ ಧುಮುಕಿದ ರಾಜಕುಮಾರ ಮತ್ತು ವಂದ್ಯವರೇಣ್ಯನನ್ನು ಕಾಪಾಡುವ ಪೊಂಕುಳಲಿಯ ಸಾಹಸ ಮೆಚ್ಚುವಂಥದ್ದು. ಸಣ್ಣ ದೋಣಿಯಲ್ಲಿ ಅರೆ ಪ್ರಜ್ಞಾವಸ್ಥೆಯಲ್ಲಿರುವ ರಾಜಕುಮಾರನನ್ನು ಕೋಡಿಕರಾಯಿಗೆ ತರುವಾಗ ಅತ್ತಿಗೆ ರಾಕಮ್ಮಾಳ್ ಅನ್ನು ಕಂಡ ಅವಳಿಗೆ ತಳಮಳ ಹೆಚ್ಚುತ್ತದೆ. ದಡವೂ ಕೂಡ ಬಹಳ ಗಡಿಬಿಡಿಯಾಗಿ ಕಾಣುತ್ತದೆ. ಅವಳ ಸಹಾಯಕ್ಕೆ ಬರುವ ಆಮೋದನ ಜೊತೆಗೂಡಿ ಅವರು ರಾಜಕುಮಾರನನ್ನು ನಾಗಪಟ್ಟಿಣದಲ್ಲಿ ಚೂಡಾಮಣಿ ವಿಹಾರಕ್ಕೆ ಕರೆದೊಯ್ಯುವ ಬಗೆ ಬಹಳ ರೋಚಕವಾಗಿದೆ. ಇತ್ತ ಕೋಡಿಕರಾಯಿಯ ತೀರದಲ್ಲಿ ರಾಜಕುಮಾರನನ್ನು ಕಾಯುತ್ತಿರುವ ದೊಡ್ಡ ಪಳುವೆಟ್ಟರಯ್ಯರ್ಗಳು ಭೇಟಿಯಾಗುವುದು ಬರೀ ಕೈಯಲ್ಲಿ ಬಂದ ಪಾರ್ಥಿಬೇಂದ್ರನನ್ನು. ಹಿಂದಿನ ದಿನದ ಸಮುದ್ರದ ರೌದ್ರ ಆಕ್ರೋಶ ವರ್ಣಾತೀತ. ಅದರಲ್ಲಿ ಬಿದ್ದ ರಾಜಕುಮಾರ ಉಳಿಯುವ ಸಾಧ್ಯತೆ ಇಲ್ಲ ಎನ್ನುವುದು, ಇದರಿಂದ ಆತಂಕ ಎಲ್ಲೆಡೆ ಪಸರಿಸುತ್ತದೆ. ಕಾವೇರಿಯ ಕುವರ ಸಮುದ್ರದ ಗರ್ಭದಲ್ಲಿ ಸೇರಿ ಸತ್ತನೆಂಬುವ ಸುದ್ದಿ ವಾಯುವೇಗದಲ್ಲಿ ಇಡೀ ಚೋಳನಾಡನನ್ನು ಆಕ್ರಮಿಸುತ್ತದೆ. ಕಾದಂಬರಿಯ ಅಧ್ಯಾಯಗಳು ಹಲವು ಪಾತ್ರಗಳ ಸನ್ನಿವೇಶಗಳ ಸರಮಾಲೆಯಾಗಿದ್ದು, ವಂದ್ಯವರೇಣ್ಯನ ಆರುಳ್ಮೂಳಿವರ್ಮನ ಸಹವಾಸದಿಂದ ಮತ್ತೆಂದೂ ಸುಳ್ಳನ್ನು ಹೇಳುವುದೇ ಇಲ್ಲ ಎಂದು ಶಪಥ ಮಾಡುವ ವಂದ್ಯವರೇಣ್ಯನ ಸತ್ಯವಚನಗಳಿಂದ ಆಗುವ ಪರಿಣಾಮಗಳು ಓದಿ ಸವಿಯುವುದೇ ಸೂಕ್ತ.
ವಂದ್ಯವರೇಣ್ಯ ತಂಜಾವೂರಿಗೆ ತಲುಪಿದ ಕುಂದವೈಯಳನ್ನು ಭೇಟಿ ಮಾಡುವಾಗ ಹಾದಿಯಲ್ಲಿ ಕಮ್ಮಾರನ ಭೇಟಿ, ಧವರಾಳ, ರವಿದಶನ ಭೇಟಿ, ನಂದಿಯ ಕತ್ತಿ, ಕಾಲಾಮುಖರು, ಮಧುರಾಂತಕ ಅವನ ತಾಯಿ ಸೆಂಬಯಿಯಂ ದೇವಿಯ ಭೇಟಿ, ಕಾವೇರಿ ಕುವರನ ಮರಣದ ವಿಷಯ ಕೇಳುವ ವಾಣಾತಿಯ ಪರಿಸ್ಥಿತಿ, ಪ್ರಧಾನಮಂತ್ರಿ ಅನಿರುದ್ಧ ಬ್ರಹ್ಮರಾಯ, ವಾನಾತಿಯಲ್ಲಿ ಮಾನಸಿಕ ಬದಲಾವಣೆ ಹೇಗೆ ಹಲವು ತಿರುವುಗಳನ್ನು ಒಳಗೊಂಡ ಕಾದಂಬರಿಯ ಭಾಗ ವಾನಾತಿಗೆ ಬರುವ ಅಪಾಯದಲ್ಲಿ ಮುಗಿಯುತ್ತದೆ. ಮುಂದಿನ ಭಾಗದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.